ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ನಿಮಗೆ ಒಂದು ಹೊಸ ರೆಸಿಪಿ ಏನಲ್ಲ ರೀ, ದೋಸೆ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ದೋಸೆ ವಿವಿಧ ರೀತಿಯಲ್ಲಿ ನೀವು ನೋಡಿರ್ಬೋದು. ಈಗ ನಾನು ಅದೇ ರೀತಿ ಒಳಗೆ ಹೆಸರು ಕಾಳಿಂದ ದೋಸೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ನಾನು ಒಂದು ಬಟ್ಲ ಇಲ್ಲಿ ಹೆಸರು ಕಾಳನ್ನು ತೆಗೆದುಕೊಂಡಿದ್ದೆ. ಅದಕ್ಕೆ ಒನ್ ಫೋರ್ತ್ ಅಂದ್ರೆ ಪಾವು, ಒಂದು ಗ್ಲಾಸಿನೊಳಗೆ ನಾಲ್ಕು ಭಾಗ ಮಾಡಿದಾಗ ಒಂದು ಭಾಗ ಉಳಿತಲ್ರಿ, ಅದನ್ನು ಅಕ್ಕಿ ಹಾಕ್ಕೋಬೇಕ್ರಿ ಅಷ್ಟು. ಆಮೇಲೆ ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಳ್ರಿ. ನಂತರ ಇದನ್ನು ಒಂದು ಮೂರು ನಾಲ್ಕು ಸಲ ಸರಿಯಾಗಿ ತೊಳ್ಕೊಂಡು ಇದಕ್ಕೆ ಒಂದು ಮೂರು ಗ್ಲಾಸ್ ನೀರು ಹಾಕಿ ರಾತ್ರಿ ಎಲ್ಲ ಇಡೀ ರಾತ್ರಿ ಎಲ್ಲ ನೆನೆಲಿಕ್ಕೆ ಬಿಡಿರಿ. ಇಲ್ಲ ನಿಮ್ಗೆ ಅರ್ಜೆಂಟ್ ಇದ್ರೆ ಬೆಳಗ್ಗೆ ನೆನೆ ಇಟ್ಟು ಸಾಯಂಕಾಲ ಮಾಡ್ಕೊಳ್ರಿ, ನಡೆಯುತ್ತೆ. ಮಿನಿಮಮ್ ಏನಿಲ್ಲ ಅಂದರೂ ಇದು ಆರು ಏಳು ತಾಸಾದರೂ ನೆನಿಬೇಕು ನೋಡಿರಿ. ಐದಾರು ತಾಸಾದರೂ ನಡೆಯುತ್ತೆ ರೀ, ಪರವಾಗಿಲ್ಲ. ಅದಕ್ಕೂ ಮುಂಚೆ ಮಾಡ್ಕೊಳಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಕಾಳು ಗಟ್ಟಿಯಾಗಿರುತ್ತಲ್ರಿ, ನೆನಿಬೇಕ್ರಿ ಸರಿಯಾಗಿ, ಅಂದ್ರೇ ಅದು ದೋಸೆ ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ಏನಿಲ್ಲ ರೀ, ರಾತ್ರಿ ನೆನೆ ಇಡೋದು, ಬೆಳಗ್ಗೆ ಎದ್ದು ರುಬ್ಬೋದ್ರಿ ಇದು. ಈಗ ನೋಡಿರಿ, ನಾವು ಬೆಳಗ್ಗೆ ಎದ್ದು ನೋಡ್ತಾ ಇದ್ದೀನಿ, ಇದನ್ನು ಚೆನ್ನಾಗಾಗಿದೆ ರೀ, ಬೇಳೆ ಎಲ್ಲ ನೆಂದಿದೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು ಸಣ್ಣಾಗಿ. ಇದು ನೀರು ನೀವು ಮತ್ತೆ ಚೆಲ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಸರಿಯಾಗಿ ರಾತ್ರಿಯೇ ಎಲ್ಲ ತೊಳೆದು ಒಂದು ಚಲೋ ಕುಡಿಯೋ ನೀರನ್ನು ಹಾಕಿಟ್ಟಿರ್ತೀವಿ ರೀ. ಇದ್ರೊಳಗೆ ನೀವೀಗ ನೀರು ಚೆಲ್ಲಿದ್ರೆ ಇದ್ರೊಳಗಿನ ವಿಟಮಿನ್ ಆ ನೀರಿನ ಜೊತೆ ಹೋಗಿಬಿಟ್ಟಿರುತ್ತೆ ರೀ. ಹಾಗಾಗಿ ಅದು ನೀರು ಹಾಕಿನೇ ಮಾಡಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ ರೀ. ಈಗ ನೋಡಿರಿ, ಇದೊಂದು ಟಿಪ್ಸ್ ರೀ. ನೀವು ಯಾವುದೇ ಥರದ ದೋಸೆ ಮಾಡಿರಿ, ರಾತ್ರಿಯೇ ಸರಿಯಾಗಿ ಒಂದು ಮೂರು ನಾಲ್ಕು ಸಲ ಸರಿಯಾಗಿ ತೊಳೆದು ನೀರು ಹಾಕಿಬಿಟ್ರಿ, ಚೆನ್ನಾಗಿ ಬರ್ತಾವ್ರಿ. ನಂತರ ಬೆಳಗ್ಗೆ ಎದ್ಮೇಲೆ ತೊಳೆಯೋದು ಅವಶ್ಯಕತೆ ಬೀಳೋದಿಲ್ಲ ರೀ ನಿಮ್ಗೆ. ಈಗ ಇದಕ್ಕೆ ಎರಡು ಮೆಣಸಿನ್ಕಾಯಿ, ಎರಡು ಮೂರು ಮೆಣಸಿನ್ಕಾಯಿ ಹಾಕ್ಕೊಳ್ರಿ, ನಿಮ್ಗೆ ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ಅಲ್ಲ ರೀ, ಅರ್ಧ ಇಂಚು, ಮತ್ತು ಜೀರಿಗೆ ರೀ. ಬೇಕಂದ್ರೆ ನೀವು ಬೆಳ್ಳುಳ್ಳಿನೇ ಸಹ ಹಾಕೋಬೋದು, ಕರಿಬೇವು ಹಾಕೋಬೋದು, ಇಲ್ಲ ನನಗಿಷ್ಟು ಸಾಕ್ರಿ, ಕರೆಕ್ಟ್ ಐತಿ ರುಚಿ ತುಂಬ ಚೆನ್ನಾಗಿ ಬರುತ್ತೆ ರೀ ಈ ಥರ ಇಷ್ಟ ಮಾಡಿದ್ರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ನೋಡಿರಿ. ಈಗಿದು ಸಣ್ಣಗೆ ಗ್ರೈಂಡ್ ಮಾಡ್ಕೊಂಬರೋಣ್ರಿ. ಇದರಲ್ಲಿರುವ ನೀರಿನ ಅಂಶ ಸ್ವಲ್ಪ ತೆಗೆದಿದ್ದೀನಿ ರೀ ನಾನು, ನೀರಿಟ್ಟು ರುಬ್ಬಾಕತ್ತಿಲ್ಲ ರೀ. ಮೊದಲಿಗೆ ಸ್ವಲ್ಪ ಒಂದೆರಡು ಮೂರು ಸಲ ಹಾಗೆ ಗರ ಗರ ಮಾಡಿಕೊಂಡು ಆಮೇಲೆ ಅದಕ್ಕೆ ನಾವು ತೆಗೆದಿಟ್ಟಿರೋಂಥ ನೀರನ್ನು ಹಾಕಿ ಮತ್ತು ಅವಶ್ಯಕತೆ ಬಿದ್ದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಈ ಥರ ಕನ್ಸಿಸ್ಟೆನ್ಸಿ ಒಳಗೆ ರುಬ್ಕೋಬೇಕು ನೋಡಿರಿ. ಈ ಥರ ಇರ್ಬೇಕು ದೋಸೆ ಹದವಾಗಿರುತ್ತಲ್ರಿ ಹಿಟ್ಟು, ಆ ಥರ ಅದು ನುಣ್ಣಗೆ ಇರ್ಬೇಕು ನೋಡಿರಿ. ಕೈಯಲ್ಲಿ ಮುಟ್ಟಿ ನೋಡಿದಾಗ ನಿಮ್ಗೆ ಪೇಸ್ಟ್ ಚೆನ್ನಾಗಿ ಹತ್ಬೇಕ್ರಿ, ತರಿ ತರಿಯಾಗಿ ಹತ್ತಬಾರ್ದು ರೀ. ಆ ಥರ ಇದ್ದಾಗ ದೋಸೆ ತುಂಬ ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ಈಗ ಇದನ್ನು ನಾನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ನೋಡಿರಿ. ಇದು ತಿನ್ಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ರೀ. ಆಮೇಲೆ ಬೆಳಗ್ಗೆ ನೆನಪಾಗಲಿಲ್ಲ ನಿಮ್ಗೆ ದೋಸೆ ಹಿಟ್ಟು ಅಂದ್ರೆ ಅಕ್ಕಿ ಬೇಳೆ ನೆನೆ ಇಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ನೀವು ರಾತ್ರಿಯೂ ಕೂಡ ಈ ಥರ ಬೇ ಯಾವುದೇ ಕಾಳಿಂದನೂ ಮಾಡ್ಕೊಳ್ರಿ, ಅಥವಾ ಈ ಹೆಸ್ರು ಕಾಳಿಂದಂತೂ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಹೆಸ್ರು ಕಾಳು ಈ ಥರ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ರುಬ್ಬಿ ದೋಸೆ ಮಾಡಿಬಿಟ್ರೆ ಮಸ್ತಾಗಿ ರೆಡಿ ಆಗುತ್ತೆ ರೀ. ಏನೂ ಟೆನ್ಷನ್ ಇಲ್ಲ. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ನೆನೆಸ್ಬೇಕು, ಆಮೇಲೆ ಸಾಯಂಕಾಲ ರುಬ್ಬಿಡಬೇಕು, ಬೆಳಗ್ಗೆ ಆಮೇಲೆಗೆ ದೋಸೆ ಮಾಡ್ಕೋಬೇಕು ಅನ್ನೋಂಥ ಟೆನ್ಷನು ಇರೋದಿಲ್ಲ ರೀ ಇದು. ನೀವು ಮರ್ತಿದ್ರೆ ಬೆಳಗ್ಗೆ ನೆನೆ ಇಡ್ಲಿಕ್ಕೆ ನೀವು ರಾತ್ರಿಯೂ ಈ ಥರ ನೆನೆ ಇಟ್ಟು ಬೆಳಗ್ಗೆ ನೀವು ದೋಸೆನ ಹಾಕ್ಕೊಳ್ಬೋದು ನೋಡಿರಿ. ಈಗ ಇದನ್ನು ನಾನು ಗ್ರ್ಯಾಂಡ್ರೊಳಗೆ ಸ್ವಲ್ಪ ಉಳ್ದಿತ್ತಲ್ರಿ, ಅದಕ್ಕೆ ನೀರು ಹಾಕ್ಕೊಂಡು ಒಂದೆರಡು ಟೀ ಸ್ಪೂನಷ್ಟು ನೀರನ್ನು ಬೆರೆಸ್ಕೊಂಡಿದ್ದೀನಿ ನೋಡಿರಿ, ಅಷ್ಟೇ ರೀ. ಅದಕ್ಕೂ ಜಾಸ್ತಿ ಏನೂ ಬೆರೆಸ್ಕೋಬೇಡ್ರಿ ನೀರಿಂದ. ಈ ಥರ ಇರ್ಬೇಕು ನೋಡಿರಿ. ಇದನ್ನು ನೀವು ಕೈ ಬಿಡದೇನೆ ಈಗ ಒಂದು ಥರ್ಟಿ ಸೆಕೆಂಡ್ ಇದೇ ಥರ ತೀರ್ಕೊಳ್ರಿ, ಸರಿಯಾಗಿ ಮಿಕ್ಸರ್ ಕೊಡ್ರಿ. ಇದ್ರ ಮೇಲೆ ಒಂದು ಹಿಂಗೆ ಗುಳ್ಳಿ ಗುಳ್ಳಿ ಬರುತ್ತಲ್ರಿ ಬುರುಗ್ ಥರ, ಆ ಥರ ಬರ್ಬೇಕು ನೋಡ್ರಿ ಹಿಟ್ಟು ಇದು. ಅಂದ್ರೆ ದೋಸೆ ಹಾಕ್ಲಿಕ್ಕೆ ಚೆನ್ನಾಗಿ ಹಿಟ್ಟು ಹದವಾಗಿದೆ ಅಂತ ಅರ್ಥ ರೀ. ಈ ಥರ ನೀವು ತಿರ್ಸ್ಕೊಂಡ್ರೆ ಉಬ್ಬಿ ಬರುತ್ತೆ ರೀ ಹಿಟ್ಟು. ಹಾಗಾಗಿ ಈಗ ಇದನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಲಿಕ್ಕೆ ಬಿಡೋಣ್ರಿ, ಒಂದು ಹತ್ತು ನಿಮಿಷ ರೀ. ಐದು ನಿಮಿಷ ಆದರೂ ಪರವಾಗಿಲ್ಲ, ಹತ್ತು ನಿಮಿಷ ಸ್ವಲ್ಪ ಮುಚ್ಚಿ ತೆಗೆದಿಡೋಣ್ರಿ ಇದನ್ನು. ಈಗ ಇದಕ್ಕೆ ಈ ದೋಸೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಬೇಕಲ್ಲ ರೀ, ಹಾಗಾಗಿ ಚಟ್ನಿಗೆ ನಾವು ರೆಡಿ ಮಾಡ್ಕೊಳ್ಳೋಣ ರೀ. ಫಟಾಫಟ್ ಅಂತ ಐದು ನಿಮಿಷದಲ್ಲಿ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿರಿ, ನಾನು ಹಸಿ ಕೊಬ್ಬರಿನ ಒಂದು ತೆಂಗಿನಕಾಯಿ ಒಳಗೆ ಅರ್ಧ ಬಟ್ಲು ತೆಂಗಿನಕಾಯಿ ತಗೊಂಡಿನಿ ನೋಡಿರಿ. ಅದಕ್ಕೆ ನಾನು ರುಚಿಗೆ ನೋಡಿಕೊಂಡು ನಿಮಗೆ ಖಾರ ಎಷ್ಟು ಬೇಕಂತ ಹೇಳಿ ನೋಡಿಕೊಂಡು ಮೆಣಸಿನ್ಕಾಯಿನ ಹಾಕ್ಕೊಳ್ರಿ. ನಾನಿಲ್ಲೇ ಮೂರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ಪುಟಾಣಿ ಒಂದು ಟೀ ಸ್ಪೂನಷ್ಟು, ಮತ್ತು ಶೇಂಗಾ ಒಂದು ಟೀ ಸ್ಪೂನಷ್ಟು, ಆಮೇಲೆ ಇದಕ್ಕೆ ಜೀರಿಗೆ ರೀ. ಇದಕ್ಕೆ ನಾವು ಬೆಳ್ಳುಳ್ಳಿನ ಹಾಕ್ಕೋಬೇಕ್ರಿ. ನಾನು ನಿಮಗಿಲ್ಲಿ ತೋರಿಸ್ಲಿಲ್ಲ, ನಾನು ಮರ್ತಿದ್ದೆ, ಆಮೇಲೆ ಹಾಕ್ಕೊಂಡು ರುಬ್ಬಿದ್ದೀನಿ ರೀ ನಾನು. ಹಾಗಾಗಿ ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಳ್ರಿ ಸ್ವಲ್ಪ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಇದನ್ನು ಸಣ್ಣಗೆ ರುಬ್ಕೊಂಡು ಬರೋಣ ರೀ. ಸ್ವಲ್ಪ ನೀರು ಹಾಕ್ಕೊಂಡು ಮೊದಲಿಗೆ ಹೀಗೆ ರುಬ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬೋಣ ರೀ. ಈಗ ನೋಡಿರಿ, ನಮ್ದು ಚಟ್ನಿ ರೆಡಿ ಆಗ್ಯದ್ರಿ. ಇದನ್ನು ಸೆವೆಂಟಿ ಪರ್ಸೆಂಟ್ ರೀ. ಇನ್ನು ಒಂದು ಥರ್ಟಿ ಪರ್ಸೆಂಟ್ ಅಂದ್ರೆ ಏನಂದ್ರೆ ಇದಕ್ಕೆ ಒಗ್ಗರಣೆ ಕೊಡ್ಬೇಕ್ರಿ. ಇದನ್ನು ಬೇರೆ ಕಡಾಯಿ ಒಳಗೆ ತಕ್ಕೊಳ್ಳೋಣ ರೀ.
ನಿಮ್ಗೆ ತಿಳಿಬೇಕಂದ್ರೆ ತಿಳಿನೂ ಮಾಡ್ಕೊಳ್ಬೋದು ರೀ. ಆದರೆ ದೋಸೆಗೆ ಹಚ್ಕೊಂಡು ತಿನ್ಲಿಕ್ಕೆ ಈ ಥರ ಇದ್ರೇ ಚೆನ್ನಾಗಿರಿ. ನಮ್ಗೆ ದೋಸೆಗೆ ತಿಳಿ ಚಟ್ನಿ ಬೇಡೋದಿಲ್ಲ ರೀ, ಗಟ್ಟಿಯಾಗೇ ಚಟ್ನಿ ಬೇಕು ರೀ ಅವ್ರಿಗೆ. ತಿಳಿ ಚಟ್ನಿ ಓನ್ಲಿ ಪಡ್ಡಿಗೆ, ಇಡ್ಲಿಗೆ ಬೇಡ್ತಾರೆ ರೀ. ಈ ಚಟ್ನಿನ ಸರಿಯಾಗಿ ಗ್ರೈಂಡ್ರ್ ಒಳಗಿಂದ ಜಾರೊಳಗಿಂದ ತಕ್ಕೊಂಡು ಅದಕ್ಕೆ ಜಾರಿಗೆ ಸ್ವಲ್ಪ ನೀರು ಹಾಕಿ ಒಂಚೂರು ನೀರನ್ನು ಬೆರೆಸ್ಕೊಳ್ರಿ ಈ ಚಟ್ನಿಗೆ. ಯಾಕಂದ್ರೆ ಜಾರಿಗೆ ಸ್ವಲ್ಪ ಚಟ್ನಿ ಹತ್ತಿರುತ್ತಲ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂಚೂರು ಅಳಗಾಡಿಸಿ ಈ ಥರ ಹಾಕಿದರೆ ನಮ್ದು ಚಟ್ನಿನೂ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗುತ್ತೆ ರೀ. ಅತಿ ತಿಳಿ ಮಾಡ್ಕೋಬೇಡ್ರಿ. ನಿಮ್ಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ರಿ, ನಮಗಿದು ಕರೆಕ್ಟ್ ಆಗೈತಿ. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ ರೀ. ಅದಕ್ಕೆ ನಾನಿಲ್ಲೇ ಎಣ್ಣೆನ ಕಾಸ್ಕೊಂಡಿದ್ದೀನಿ. ಅದಕ್ಕೆ ಉದ್ದಿನಬೇಳೆ, ಜೀರಿಗೆ, ಕರಿಬೇವು ಮತ್ತು ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ. ನಿಮಗೆ ಖಾರ ಬೇಕಂದ್ರೆ ಖಾರ ಮೆಣಸಿನ್ಕಾಯಿನ ಹಾಕ್ಕೊಳ್ರಿ. ಇದನ್ನು ಈ ಚಟ್ನಿಗೆ ಹಾಕ್ಕೊಂಡು ನಮ್ದು ಚಟ್ನಿ ರೆಡಿ ಆಯ್ತು ನೋಡಿರಿ. ಇದು ದೋಸೆ ಜೊತೆ, ಇಡ್ಲಿ ಜೊತೆ, ಬೇಕಂದ್ರೆ ಪಡ್ಡಿನ ಜೊತೆ, ಪರೋಟ ಜೊತೆ ಈ ಥರ ಚಟ್ನಿ ಸರಿಯಾಗಿರುತ್ತೆ ರೀ. ಈಗ ಈ ಚಟ್ನಿನ ಸೈಡ್ಗಿಟ್ಟು ನಾವು ದೋಸೆದನ್ನ ರೆಡಿ ಮಾಡ್ಕೊಳ್ಳೋಣ ರೀ. ಈಗ ದೋಸೆಗಂತೂ ಫಿಫ್ಟಿ ಸೆವೆಂಟಿ ಪರ್ಸೆಂಟ್ ಕೆಲಸ ಮುಗಿದಿದೆ ರೀ ಇದು. ಈಗ ನೆಕ್ಸ್ಟ್ ಥರ್ಟಿ ಪರ್ಸೆಂಟ್ ಕೆಲಸ ಉಳಿದಿದೆ, ಅದನ್ನು ಮಾಡೋಣ ರೀ. ನೋಡಿರಿ, ಈ ಥರ ಹಿಟ್ಟು ಆಗಿದೆ ಅಲ್ರಿ. ಇದಕ್ಕೆ ನೀವು ನೀರು ಬೆರೆಸ್ಕೊಳ್ಬೇಡ್ರಿ. ಈಗ ನಾನು ಸ್ವಲ್ಪ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಮತ್ತು ನಾನು ಬೇರೆ ಸೋಡಾ ಹಾಕ್ಕೊಂಡಿನಿ ಅದು ಇದು ಅಂತ ತಿಳ್ಕೊಬೇಡ್ರಿ. ಸೋಡಾ ಏನೂ ಇಲ್ಲ ರೀ, ನೀವು ಇಷ್ಟೇ ಮಾಡಿರಿ. ನೀವು ಇದಕ್ಕೆ ಸೋಡಾ ಹಾಕ್ದೇ ಎಷ್ಟೊಂದು ನೈಸಾಗಿ ಇಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ರೀ ದೋಸೆ. ನೋಡಿರಿ ನೀವು ಒಂದು ಸಲ ಮಾಡಿ. ಈಗ ಇದಕ್ಕೆ ನಾನು ತೆವಿಗೆ ಹಚ್ಕೊಳಕ್ಕೆ ಎಣ್ಣೆ ಹಚ್ಲಿಕ್ಕಂತ ಹೇಳಿ ಉಳ್ಳಾಗಡ್ಡಿಗೆ ಈ ಥರ ಒಂದು ಚಾಕು ಸಿಗಿಸಿ ಉಳ್ಳಾಗಡ್ಡಿಯಿಂದ ಈ ಹಂಚಿಗೆ ಎಣ್ಣೆನ ಹಚ್ತೀನಿ ನೋಡಿರಿ. ನೀವು ಬ್ರಷಿಂದ ಹಚ್ಚೋಕ್ಕಿಂತ ಈ ಥರ ಉಳ್ಳಾಗಡ್ಡಿಯಿಂದ ಹಚ್ಚಿರಿ, ಅದರದ್ದು ಟೇಸ್ಟ್ ಘಮ ಸ್ವಲ್ಪ ಬೇರೆಯೇ ಆಗುತ್ತೆ ರೀ. ಇದು ನಮ್ದು ಮೀಡಿಯಮ್ ಫ್ಲೇಮ್ ಒಳಗೈತ್ರಿ ಈಗ ಗ್ಯಾಸ್. ದೋಸೆ ಹಾಕುವಾಗ ಯಾವಾಗ್ಲೂ ನೀವು ಲೋ ಫ್ಲೇಮ್ ಆಗಿ ಇಟ್ಕೊಳ್ರಿ.
ಯಾಕಂದ್ರೆ ಹೈ ಫ್ಲೇಮ್ ಹಾಕಿದಾಗ, ಹೈ ಫ್ಲೇಮಲ್ಲಿ ದೋಸೆ ಹಾಕಿದಾಗ ತಿರುಲಿಕ್ಕೆ ಸರಿಯಾಗಿ ಬರೋದಿಲ್ಲ ರೀ, ಅದು ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇದು ಒಂದು ಟಿಪ್ಸ್ ನೋಡಿರಿ. ಲೋ ಫ್ಲೇಮಲ್ಲೇ ನೀವು ದೋಸೆನ ಈ ಥರ ಮಾಡ್ಕೊಳ್ರಿ, ನಿಧಾನವಾಗಿ ಮಾಡ್ಕೊಳ್ರಿ, ಏನು ಭಯ ಇಲ್ಲ, ಇದು ನೈಸಾಗಿ ಬರುತ್ತೆ ನೋಡಿರಿ. ನಮ್ದು ನಿಮ್ಗೆ ಎಷ್ಟು ಸೈಜ್ ಬೇಕನ್ಸುತ್ತೆ ಅಲ್ಲಿವರೆಗೆ ಹಾಕ್ಕೊಳ್ರಿ. ಇದಕ್ಕೆ ಸುತ್ತ ಸ್ವಲ್ಪ ಎಣ್ಣೆ ಬಿಡೋಣ ರೀ. ಸುತ್ತ ಎಣ್ಣೆ ಆದಮೇಲೆ ಸ್ವಲ್ಪ ಸ್ವಲ್ಪ ಮೇಲೇನು ಎಣ್ಣೆ ಹಚ್ಕೊಳ್ಳೋಣ. ನೀವು ಇದಕ್ಕೂ ಬೇಕಂದ್ರೆ ತುಪ್ಪ ಹಾಕೋಬೋದು, ಇಷ್ಟ ಆದರೆ ತುಪ್ಪನೂ ಸರಿಯಾಗಿರಿ. ಇದ್ರ ಮೇಲೆ ಏನು ಮುಚ್ಚಬೇಕಂತಿಲ್ಲ, ಏನಿಲ್ಲ ರೀ. ಇದೇ ಥರನೂ ಬೇಯುತ್ತೆ, ಕ್ರಿಸ್ಪಿಯಾಗಿಯೂ ಬರುತ್ತೆ ರೀ. ಈಗ ನೋಡಿರಿ ಸೈಡೆಲ್ಲ ನೀವು ಸ್ವಲ್ಪ ಸ್ವಲ್ಪ ಹಸಿ ಹಸಿ ಕಾಣ್ತೈತಲ್ಲ, ಅದೆಲ್ಲ ಹೆಂಗೆ ಹೋಗಿದೆ ನೋಡಿರಿ. ಈಗ ಇನ್ನೊಂದು ಚೂರು ಚೂರು ದಂಡಿಗಷ್ಟೇ ಐತ್ರಿ. ಸ್ವಲ್ಪ ಸ್ವಲ್ಪ ಉಳಿದ್ರೆ ದಂಡಿಗೆ ಏನು ಪರವಾಗಿಲ್ಲ, ಯಾಕಂದ್ರೆ ನಾವು ಮತ್ತೆ ಅದನ್ನು ತಿರುವು ಹಾಕಿ ಬೇಯಿಸ್ಕೊಳ್ತೀವಲ್ರಿ, ಅಲ್ಲಿ ಬೇಯುತ್ತೆ ರೀ. ನಮ್ದು ಪರ್ಫೆಕ್ಟಾಗಿ ಎಲ್ಲ ಹಸಿ ಎಲ್ಲ ಹೋಗಿದೆ ನೋಡಿರಿ. ಇಲ್ಲಿ ಒಂದು ಸ್ವಲ್ಪ ಉಳಿದಿದೆ ದಂಡಿಗೆ, ಅದು ಕೂಡ ಕಡಿಮೆ ಆಗ್ತಾಯಿದೆ. ಅದನ್ನು ನಾವೇನು ಮಾಡೋಣ, ಈಗ ತಿರುವು ಹಾಕಿ ಹಾಕಿದ ಮೇಲೆ ಅದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ ರೀ. ಬೇಯಿಸ್ಕೊಂಡ್ಮೇಲೆ ಅದು ಸಹ ಹಸಿದು ಹೋಗ್ಬಿಡುತ್ತೆ. ಈಗ ನೋಡಿರಿ ನಮ್ಮದು ಕಲರು ಚೇಂಜ್ ಆಗಾಕತ್ತಿದೆ, ನಿಮ್ಗೆ ಕಾಣ್ತಿರ್ಬೋದು ಸೆಂಟ್ರ್ ಚೂರು ಬ್ರೌನ್ ಕಲರ್ ಬರ್ತಾ ಇದೆ ಅಲ್ರಿ, ಅಂದ್ರೆ ಸರಿಯಾಗಿ ಕ್ರಿಸ್ಪಿ ಆಗಿದೆ ರೀ ಇದು. ಇದನ್ನು ತಿರುವು ಹಾಕೊಳ್ಳೋಣ ರೀ. ತಿರುವಲಿಕ್ಕೂ ಏನು ಭಯ ಇಲ್ಲರಿ, ತಾನಾಗೆ ಯಾವ ಥರ ಎದ್ದು ಬರುತ್ತೆ ನೋಡಿರಿ. ನೀವು ಕರ್ಚಿಯಿಂದ ಈ ಥರ ತಿರುಗ್ತಾ ಎತ್ತಾ ಹೋದ್ರೆ ತಾನಾಗೆ ಎದ್ದೇಳುತ್ತೆ. ಈ ಥರ ಕಡ್ಚಿಯಿಂದ ನಿಧಾನವಾಗಿ ಎಬ್ಬಿಸ್ಕೊಳ್ರಿ. ಈಗ ಇದನ್ನು ನೀವು ಡಬ್ಬ ಹಾಕಿ ಬೇಯಿಸ್ಕೊಳ್ರಿ. ಇದಕ್ಕೇನೆ ಈಗ ಎಣ್ಣೆ ಹಚ್ಬೇಕಂತಿಲ್ಲ, ಏನಿಲ್ಲ ರೀ. ನೀವು ಕಡ್ಚಿಗೆಯಿಂದ ಈ ಥರ ಸ್ವಲ್ಪ ಮಾಡಿದ್ರೆ ಅಂದರೆ ಎಲ್ಲಿ ಹಸಿ ಇರುತ್ತಲ್ಲ ಅಲ್ಲಿಯೂ ಸಹ ಸರಿಯಾಗಿ ಬೇಯುತ್ತೆ ರೀ. ಈಗಿದೆ ನಮ್ದು ಪರ್ಫೆಕ್ಟಾದ ದೋಸೆ ರೆಡಿ ಆಯಿತು ನೋಡಿರಿ. ಸೂಪರಾಗಿ ಬಂದಿದೆ ರೀ. ಎಷ್ಟು ಕ್ರಿಸ್ಪಿಯಾಗಿದೆ ರೀ, ನೋಡಿದ್ರೇ ಗೊತ್ತಾಗುತ್ತೆ ನಿಮ್ಗೆ. ಎಷ್ಟೊಂದು ಗರಿ ಗರಿಯಾಗಿ ಬಂದಿದೆ ನೋಡಿರಿ ನಮ್ದು ದೋಸೆ. ಸೂಪರಾಗಿದೆ ರೀ. ನಾನು ಹೇಳಿದ ಅಳತೆ ಪ್ರಕಾರ, ನಾನು ಹೇಳೋದು ಟಿಪ್ಸೊಂದಿಗೆ ಈ ಥರ ನೀವು ದೋಸೆನ ಮಾಡಿದ್ರೆ ದೋಸೆ ನಿಮಗೆ ಸರಿಯಾಗಿ ಬರುತ್ತೆ ನೋಡಿರಿ. ಇದೇ ದೋಸೆ ಅಂತಲ್ಲ, ನೀವು ಪ್ರತಿಯೊಂದು ದೋಸೆಗೂ ಇದೇ ಥರ ಉಳ್ಳಾಗಡ್ಡಿಯಿಂದ ನೀವು ಹಚ್ಚಿ ಮಾಡಿರಿ, ಸರಿಯಾಗಿ ಬರುತ್ತೆ ರೀ.
ಇದು ಲೋ ಫ್ಲೇಮ್ ಒಳಗನ ಇದೆ ನೋಡಿರಿ. ಈ ಲೋ ಫ್ಲೇಮಲ್ಲೇ ನಾವು ಮತ್ತೊಂದು ದೋಸೆನ ಹಾಕ್ಕೊಳ್ತಾ ಇದ್ದೀವಿ. ನೀವು ಬೇಯಿಸುವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ರಿ. ಆಮೇಲೆ ಕ್ರಿಸ್ಪಿ ಮಾಡ್ಕೋಬೇಕಂದ್ರೆ ಲೋ ಫ್ಲೇಮಲ್ಲಿಟ್ಟೆ ಕ್ರಿಸ್ಪಿ ಮಾಡ್ಕೊಳ್ರಿ. ಈಗ ನೋಡಿರಿ, ಮಧ್ಯದಿಂದ ಈ ಥರ ತಿರುಗುತ್ತಾ ತಿರುಗುತ್ತಾ ನಿಧಾನವಾಗಿ ಪ್ರೆಸ್ ಮಾಡ್ತಾ ಹೋದಂತೆಲ್ಲ ದೋಸೆ ನಮ್ದು ಎಷ್ಟು ನೀಟಾಗಿ ರೌಂಡಾಗಿ ಬರುತ್ತೆ ನೋಡಿರಿ. ಗಡಿಬಿಡಿಯಾಗಿ ಏನು ಹಾಕುವಂಥದ್ದಿಲ್ಲ ರೀ, ಇದು ನಿಧಾನವಾಗಿ ತಿರುತ್ತಾ ಹೋದ್ರೆ ಲೋ ಫ್ಲೇಮಲ್ಲಿ ಮಾಡ್ತಾ ಇರ್ತೀವಲ್ರಿ, ಅಂಟ್ಕೊಳ್ಳೋದು ಚಾನ್ಸೇ ಇರೋದಿಲ್ಲ ರೀ ಇದಕ್ಕೆ. ನೋಡಿರಿ, ನಮ್ದು ಎರಡನೇದು ದೋಸೆನೂ ಕೂಡ ಪರ್ಫೆಕ್ಟಾಗಿ ರೆಡಿ ಐತೆ. ಇದಕ್ಕೆ ಸೇಮ್ ಪ್ರೊಸೆಸಿಂಗ್, ಮತ್ತು ಸುತ್ತ ಎಣ್ಣೆ ಬಿಟ್ಕೊಳ್ಳೋದ್ರಿ. ನೀವು ಈ ಥರ ಎಣ್ಣೆ ಬಿಟ್ಕೊಳ್ಳೋದನ್ನು ಒಂದು ಮೂರು ನಾಲ್ಕು ದೋಸೆಗೆ ಮಾಡಿರಿ. ಆಮೇಲೆ ಹಂಚಿಗೆ ಎಣ್ಣೆ ಹಚ್ಚೋದನ್ನು ಮೂರು ನಾಲ್ಕು ದೋಸೆಗೆ ಮಾಡಿರಿ. ನಂತರ ಏನು ಮಾಡಿರಿ ನೀವು, ಒಂದೆರಡು ದೋಸೆ ಅಂದರೆ ಐದು ಆರನೇ ದೋಸೆನ ನೀವು ಸುಮ್ಮನೆ ಹಾಗೆ ಹಾಕಿರಿ, ಎಣ್ಣೆ ಹಚ್ಚದೇನೆ ಹಾಕಿರಿ. ಅಂದ್ರೆ ಭಾಳ ಎಣ್ಣೆ ಹಾಕಿ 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 ಅದು ಸ್ವಲ್ಪ ಐದಾರು ದೋಸೆ ಚೆನ್ನಾಗಾಗುತ್ತಲ್ಲ. ನಾಲ್ಕು ದೋಸೆ ಚೆನ್ನಾಗಾದ್ಮೇಲೆ ಐದು ಮತ್ತು ಆರನೇ ದೋಸೆನ ನೀವು ಹಂಗೆ ಹಾಕಿರಿ, ಮಸ್ತ್ ಎದ್ದೇಳುತ್ತೆ ರೀ. ಆಮೇಲೆ ನಂತರ ಆಮೇಲೆ ಮತ್ತೆ ಎಣ್ಣೆ ಹಚ್ಚಿ ಒಂದು ನಾಲ್ಕು ದೋಸೆ ಅದೇ ಥರ ಹಾಕ್ಕೊಳ್ರಿ. ಈ ಥರ ಟಿಪ್ಸ್ ನೋಡಿರಿ ಇದು ಒಂದು. ಯಾಕಂದ್ರೆ ನೀವು ಐದನೇ ಆರನೇ ದೋಸೆಗೆ ನೋಡಿರಿ, ನೀವು ಎಣ್ಣೆ ಹಚ್ಚಿ ಹಾಕುವಾಗ ಹಿಡ್ಕೊಳ್ಳುತ್ತೆ ರೀ ತೆವಿ. ಹಾಗಾಗಿ ಈಗ ನೋಡಿರಿ, ನಮ್ದು ಎರಡನೇ ದೋಸೆನೂ ಪರ್ಫೆಕ್ಟಾಗಿ ರೆಡಿ ಆಯಿತು. ಕಲರ್ ಚೇಂಜ್ ಆಗುತ್ತದೆ, ನೀವು ನೋಡಿರ್ಬೋದು. ಎಲ್ಲಿ ಕೂಡ ಹಸಿ ಇಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಒಂದು ಚೂರ ಹೆಸ್ ಹಸಿ ಇರ್ಬೋದು. ಅದನ್ನು ನೀವು ಡಬ್ಬ ಹಾಕಿ ಸ್ವಲ್ಪ ಬೇಯಿಸ್ಕೊಂಡ್ವಿ ಅಂದ್ರೆ ಅದು ಸಹ ಬೇಯುತ್ತೆ ರೀ. ಈಗ ನೋಡಿರಿ, ನಮ್ದು ಬ್ರೌನ್ ಕಲರ್ ಚೇಂಜ್ ಆಗಿದೆ, ಕ್ರಿಸ್ಪಿಯಾಗಿದೆ. ಮತ್ತಿದೆ ಇದ್ರ ಮೇಲೇನು ಮುಚ್ಚಿ ಬೇಯಿಸಲೇಬೇಕಂತ ಏನಿಲ್ಲ ರೀ, ಮುಚ್ಚದೇನೆ ಎಷ್ಟೊಂದು ಚೆನ್ನಾಗಿ ಬರ್ತಾಯಿದೆ ನೋಡಿರಿ ನೀವು. ಈ ಥರ ಮಾಡಿರಿ ನೀವು. ಈಗ ಇದನ್ನು ತಿರುವು ಹಾಕ್ಕೊಂಡು ಎಲ್ಲಿ ಬೇಯೋದಿಲ್ಲಲ್ರಿ, ನಿಮ್ಗೆ ದಂಡಿ ದಂಡಿ ಗೊತ್ತಿರುತ್ತಲ್ಲ, ಬೇಯ್ದಿರೋದಿಲ್ಲಲ್ಲ, ಅಲ್ಲಿ ಈ ಕಡಚ್ಕಿಯಿಂದ ಒತ್ತಿಬಿಟ್ಟು ಸರಿಯಾಗಿ ಬೇಯಿಸ್ಕೊಳ್ರಿ. ಇದು ಲೋ ಫ್ಲೇಮಲ್ಲೇ ಮಾಡಿರಿ, ಗ್ಯಾಸಿಂದ ಲೋ ಫ್ಲೇಮಲ್ಲೇ ಇದು ನೀಟಾಗಿ ಬರುತ್ತೆ, ಅಂದರೆ ಸರಿಯಾಗಿ ಬೇಯುತ್ತೆ ರೀ, ಕ್ರಿಸ್ಪಿಯಾಗಿಯೂ ಬರುತ್ತೆ ನಿಮಗೆ. ನೋಡಿರಿ, ನಮ್ದು ಎರಡನೇ ದೋಸೆನೂ ಪರ್ಫೆಕ್ಟಾಗಿ ರೆಡಿ ಆಯಿತು. ಇದೇ ಥರ ನನಗೇನಿಲ್ಲ ಅಂದರೂ ಒಂದು ಹತ್ತು ದೋಸೆ ಆಗಿದ್ದಾವೆ ನೋಡಿರಿ. ಈಗ ನಾವು ಪ್ಲೇಟ್ನ ರೆಡಿ ಮಾಡೋಣ ರೀ. ಒಂದೆರಡು ದೋಸೆ, ಅದ್ರ ಜೊತೆ ಪಕ್ಕಕ್ಕೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಚಟ್ನಿ. ನಮ್ಮ ಮನೆ ಒಳಗಂತೂ ಸ್ವಲ್ಪ ಚಟ್ನಿ ಜೊತೆಗೆ ಸಾಂಬಾರು, ಆಲೂಗಡ್ಡೆ ಇಲ್ಲಂದ್ರೂ ಪರವಾಗಿಲ್ಲ ರೀ, ಸಾಂಬಾರು ಮಾತ್ರ ಬೇಕೇ ಬೇಕು. ಸಾರಿಲ್ಲ ಅಂದರೆ ನಡೆಯೋದಿಲ್ಲ ರೀ ದೋಸೆ ಜೊತೆ ನಮ್ಮಲ್ಲಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇದೇ ಥರದ ವಿಡಿಯೋದೊಂದಿಗೆ ಭೇಟಿಯಾಗೋಣ ರೀ. ಈಗ ನೋಡಿರಿ, ನಮ್ದು ಪ್ಲೇಟ್ ರೆಡಿ ಆಯ್ತು, ದೋಸೆ ಪ್ಲೇಟ, ಹೆಲ್ದಿ ಬ್ರೇಕ್ಫಾಸ್ಟ್ ರೀ. ಈ ಥರ ಹೆಸರು ಕಾಳಿಂದ ದೋಸೆ ಮಾಡಿಕೊಟ್ರೆ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೂ ಹೆಲ್ದಿಯಾಗಿ ರೀ, ದೊಡ್ಡವ್ರಿಗೂ ಹೆಲ್ದಿ ರೀ ಬ್ರೇಕ್ಫಾಸ್ಟ್ ರೀ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.